ಪ್ರೀತಿಯ ವಿದ್ಯಾರ್ಥಿಗಳೇ, ಇಂದಿನ ತರಗತಿಯಲ್ಲಿ ನಾವು ಹಣ ಪಾಠದ ಬಗ್ಗೆ ತಿಳಿಯೋಣ. ಹಣ ಅಂತಕ್ಕಂಥದ್ದು ನಮ್ಮ ನಿತ್ಯ ಜೀವನದಲ್ಲಿ ಖರ್ಚು ವೆಚ್ಚಗಳನ್ನು ಮಾಡಲು, ಯಾವುದೇ ಒಂದು ವಸ್ತುಗಳನ್ನು ಕೊಳ್ಳಲು ಅವಶ್ಯಕವಾಗಿ ಬೇಕಾಗಿರ್ತಕ್ಕಂಥದ್ದು, ಹೌದಲ್ಲ? ನಮ್ಮ ಹಣವನ್ನು ನಮ್ಮ ಭಾರತ ದೇಶದೊಳಗೆ ನಾವು ಏನು ಮಾಡ್ತೀವಿ ಅಂತಂದ್ರೆ, ನಾವು ರೂಪಾಯಿ ಒಳಗೆ ನಾವು ಎಣಿಸ್ತೀವಿ, ಹೌದಲ್ಲ? ರೂಪಾಯಿ ಅಂತ ಕರಿತೇವೆ ನಾವು. ಓಕೆ, ಅರ್ಥ ಆಗತ್ತೆ ನೋಡ್ರಿ. ನಮಗೆ ರೂಪಾಯಿ ಅಂತಕ್ಕಂಥದ್ದನ್ನು, ಹಣ ಅಂತಕ್ಕಂಥದ್ದನ್ನು ನಾವು ಎಣಿಸ್ಬೇಕಲ್ಲ, ಎಣಿಸ್ಬೇಕು, ಎಣ್ಸಾಕೆ ಬರಬೇಕು, ಹೌದಲ್ಲ? ಅದಕ್ಕೆ ನಮ್ಮ ಈ ಒಂದು ಹಣದ ಬಗ್ಗೆ, ಹಣದ ಪಾಠದ ಬಗ್ಗೆ ನವೋದಯ ಆಗಿರ್ಬೋದು, ಮೊರಾರ್ಜಿ ಆಗಿರ್ಬೋದು, ಕಿತ್ತೂರು ರಾಣಿ ಚೆನ್ನಮ್ಮ, ಆದರ್ಶ, ಅಳಿಕೆ ಎಲ್ಲ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ಒಂದು ಅಥವಾ ಎರಡು ಅಂಕಗಳಿಗೆ ಕೇಳೇ ಕೇಳ್ತಾನೆ, ತಿಳ್ತೈತಿ? ಒಂದು ಅಥವಾ ಎರಡು ಅಂಕಗಳಿಗೆ ಕೇಳೇ ಕೇಳ್ತಾನೆ. ಅದಕ್ಕೆ ಈ ಒಂದು ಹಣ ಪಾಠವನ್ನು ನಾವು ಸರಿಯಾಗಿ ಏನು ಮಾಡಬೇಕು ಅಂತಂದ್ರೆ ಅಂಡರ್ಸ್ಟ್ಯಾಂಡ್ ಮಾಡ್ಕೋಬೇಕು. ರೂಪಾಯಿಯಿಂದ ಪೈಸೆ ಕನ್ವರ್ಟ್ ಮಾಡೋಕೆ ಕಲಿಬೇಕು, ಪೈಸೆಯಿಂದ ರೂಪಾಯಿ ಕನ್ವರ್ಟ್ ಮಾಡೋದು ಕಲಿಬೇಕು, ಹೌದಾ? ಅಂದ್ರೆ 1 ರೂಪಾಯಿಯಲ್ಲಿ ಎಷ್ಟು ಪೈಸೆಗಳದಾವು,
100.
10 ರೂಪಾಯಲ್ಲಿ ಎಷ್ಟು ಪೈಸೆಗಳದಾವು ಅನ್ನೋದನ್ನು ನಮಗೇನಪ್ಪ ಅಂತಾರೆ ಪ್ರಶ್ನೆಗಳನ್ನು ಕೇಳ್ತಾರೆ. ಅಥವಾ ಪೈಸೆಗಳನ್ನು ಕೊಡ್ತಾರೆ, 4000 ಪೈಸೆಗಳು, ಈ 4000 ಪೈಸೆಗಳಲ್ಲಿ ಎಷ್ಟು ರೂಪಾಯಿ ಅದಾವು ಅನ್ನೋದನ್ನು ಕ್ವಶನ್ಸನ್ನು ಕೇಳ್ತಾರೆ. ಅಲ್ಲೇ ಮಹೇಶನ ಹತ್ತಿರ 2 ರೂಪಾಯಿ 50 ಪೈಸೆ ಹಾಗೂ ರಮೇಶನ ಹತ್ತಿರ 3 ರೂಪಾಯಿ 12 ಪೈಸೆ ಅದಾವ. ಹಾಗಾದ್ರೆ ಇಬ್ಬರು ನಡುವೆ ಇರ್ತಕ್ಕಂಥ ಪೈಸೆಗಳು ಹಣ ಎಷ್ಟು, ರೂಪಾಯಿ ಎಷ್ಟು ಅಂತ ಕ್ವಶನ್ಸನ್ನು ನಮ್ಗೆ ಕೇಳ್ತಾರೆ. ಅವೆಲ್ಲ ನೋಡ್ರಿ, ಈ ಒಂದು ಹಣ ಪಾಠದೊಳಗೆ ಕೂಡಿಸೋದು, ಕಳಿದು, ಗುಣಾಕಾರ ಬರ್ತಾವೆ, ಅರ್ಥ ಆಗತ್ರಿ? ಅರ್ಥ ಆಗತಿ. ಮತ್ತು ಪೈಸೆಯಿಂದ ರೂಪಾಯಿಗೆ, ರೂಪಾಯಿಯಿಂದ ಪೈಸೆಗೆ ನಾವು ಏನು ಮಾಡ್ಬೇಕಂತಾರೆ ಕನ್ವರ್ಟ್ ಮಾಡೋದನ್ನು ಕಲಿಬೇಕಾಗೈತಿ, ಅರ್ಥ ಆಯ್ತು? ಓಕೆ, ಹಾಗಾದ್ರೆ ನೋಡ್ರಿ, ನಾವು ಮೊದಲಿಗೆ ಏನು ಗೊತ್ತಾಗ್ಬೇಕಂತಂದ್ರೆ 1 ರೂಪಾಯಿ ಐತಿ, ಈ 1 ರೂಪಾಯಿನಲ್ಲಿ ಎಷ್ಟು ಪೈಸೆಗಳದಾವು? Very good. ಹಾಂ, ನಾವು ಅಮೌಂಟ್ ಹಣವನ್ನು ನೋಡ್ತೀವಲ್ಲ, ರೂಪಾಯಿಯನ್ನು ನೋಡ್ತೀವಲ್ಲ, 1 ರೂಪಾಯಿ ಒಳಗೆ ಎಷ್ಟು ಪೈಸೆಗಳದಾವು ಅಂತಂದ್ರೆ ಒಂದು 100 ಪೈಸೆಗಳು. 1 ರೂಪಾಯಿ ಅಂದ್ರೆ ಎಷ್ಟು ಪೈಸೆಗಳು? 100. Very good. 1 ರೂಪಾಯಿ ಅಂದರೆ 100 ಪೈಸೆಗಳು, ಹೌದಲ್ಲ? ಹೌದಲ್ಲ? ಓಕೆ, ಹಾಗಾದ್ರೆ ಇನ್ನೊಂದು ಸ್ವಲ್ಪ ಲಕ್ಷ ಕೊಡ್ರಿ. ಹಾಗೆ 1 ರೂಪಾಯಿ ಅಂದ್ರೆ 100 ಪೈಸೆಗಳು. ಹಾಗಾದ್ರೆ 2 ರೂಪಾಯಿ ಅಂದ್ರೆ 200.
ವೆರಿ ಗುಡ್. 2 ರೂಪಾಯಿ ಅಂದ್ರೆ 200 ಪೈಸೆಗಳು. ನೋಡ್ರಿ, ಈಗ 1 ರೂಪಾಯಿ ಅಂದ್ರೆ 100 ಪೈಸೆ, 2 ರೂಪಾಯಿ ಅಂದ್ರೆ 200 ಪೈಸೆ, 3 ರೂಪಾಯಿ ಅಂತಂದ್ರೆ 300 ಪೈಸೆಗಳು. ಹೌದಲ್ಲ? 300 ಪೈಸೆಗಳು. ಹಾಗಾದ್ರೆ 3 ರೂಪಾಯಿ, 4 ರೂಪಾಯಿ, 5 ರೂಪಾಯಿ, 6 ರೂಪಾಯಿ, 7 ರೂಪಾಯಿ ಭಾಳ ಚಂದ ಹೇಳ್ತೀವಿ ನಾವು, ಹೌದಿಲ್ಲ? ಈಗ 4 ರೂಪಾಯಿ ಅಂದ್ರೆ ಎಷ್ಟು ಪೈಸೆ? ಹೌದಿಲ್ಲ? 4 ರೂಪಾಯಿ ಅಂದ್ರೆ 400 ಪೈಸೆಗಳು, 5 ರೂಪಾಯಿ ಅಂದ್ರೆ 500 ಪೈಸೆಗಳು, 6 ರೂಪಾಯಿ ಅಂದ್ರೆ 600 ಪೈಸೆಗಳು ಅಂತ ಕರಿತೇವೆ ನಾವು. ಓಕೆ, ಹಾಗಾದ್ರೆ ಇನ್ನೊಂದು ಸ್ವಲ್ಪ ಲಕ್ಷ ಕೊಡ್ರಿ. 1 ರೂಪಾಯಿ ಅಂದ್ರೆ 100 ಪೈಸೆ. ಹಾಗಾದ್ರೆ 100 ಪೈಸೆಗಳು ಅಂದ್ರೆ ಎಷ್ಟು ರೂಪಾಯಿ? 100 ಪೈಸೆಗಳಂದ್ರೆ ಎಷ್ಟು ರೂಪಾಯಿ ತಿಳ್ಕೊಬೇಕು ನಾವು? 1 ರೂಪಾಯಿ. 1 ರೂಪಾಯಿ ಅಂತ ತಗೋಬೇಕು ನಾವು. ಅರ್ಥ ಆಗತಿ? 1 ರೂಪಾಯಿ ಅಂತ ತಗೋಬೇಕು. ಅರ್ಥ ಆತ? ಹಾಗಾದ್ರೆ 200 ಪೈಸೆಗಳು ಅಂದ್ರೆ 200 ಪೈಸೆಗಳು ಅಂದ್ರೆ ಎಷ್ಟು? 300 ಪೈಸೆಗಳು ಅಂದ್ರೆ ವೆರಿ ಗುಡ್. 300 ಪೈಸೆಗಳಂದ್ರೆ 3 ರೂಪಾಯಿ ಅಂತ ತಿಳ್ಕೊಂಡೆ ನಾವು. ಎಷ್ಟು ಈಜಿ ಐತಲ್ಲ? ಈಜಿ ಐತಿಲ್ಲ? Okay, next question. Next ಏನು ಕೇಳ್ತಾರ ಅಂತಂದ್ರೆ 15 ರೂಪಾಯಿನಲ್ಲಿ ಡ್ಯಾಶ್ ಪೈಸೆಗಳಿವೆ. 15 ರೂಪಾಯಿನಲ್ಲಿ ಡ್ಯಾಶ್ ಪೈಸೆಗಳಿವೆ ಅಂತ ಕ್ವಶನ್ಸ್ ಕೇಳ್ತಾರೆ. 15 ರೂಪಾಯಿ ಈಕ್ವಲ್ ಟು ಡ್ಯಾಶ್ ಪೈಸೆಗಳು ಅಂತ ಕ್ವಶನ್ ಕೇಳ್ತಾರೆ. ಅರ್ಥ ಆಯ್ತಾ? ಅರ್ಥ ಆಯ್ತು ನೋಡ್ರಿ. ಇದು ಕಂಪಲ್ಸರಿ 1 ಅಥವಾ 2 ಮಾರ್ಕ್ಸ್ ಕೇಳಿ ಕೇಳ್ತಾರೆ, ನಮ್ಗೆ ಗೊತ್ತಿರ್ಬೇಕು. ಹಾಗಾದ್ರೆ ನಾವು 1ರಿಂದ 10ರ ತನಕ ಹೇಳಕತ್ತೆ ಭಾಳ ಈಜಿ ಹೇಳ್ತೀವಿ, ಬಟ್ ಮುಂದೆ ಬಂದಂಗೆ ಏನಪ್ಪ ಅಂತಂದ್ರೆ ಬೇರೆ ಥರ ನಾವು ಮಾಡ್ಕೋಬೇಕು. ಏನು ರೀ ಸರ್ ಹಂಗಂದ್ರೆ ಈ 15 ರೂಪಾಯಿ ಐತೆ ನೋಡ್ರಿ, 15 ರೂಪಾಯಿಗೆ 15 ರೂಪಾಯಿ ಈಕ್ವಲ್ ಟು ಪೈಸೆ ಕನ್ವರ್ಟ್ ಮಾಡ್ಬೇಕಿಲ್ಲ, ಹೌದಿಲ್ಲ? 15 ರೂಪಾಯಿ ಅಂತಂದ್ರೆ ಈ 15ಕ್ಕೆ ಒಂದು 100ರಿಂದ ಏನು ಮಾಡಬೇಕು ಅಂದ್ರೆ ಗುಣಿಸ್ಬೇಕು. 15 ರೂಪಾಯಿಗೆ ಏನು ಮಾಡಬೇಕು? 15ರಿಂದ ಈ 100ರಿಂದ ಏನು ಮಾಡಬೇಕು? 15ಕ್ಕೆ ಗುಣಿಸ್ಬೇಕು. ಹೌದಾ? ಯಾಕೆ ಗುಣಿಸ್ಬೇಕಂದ್ರೆ 1 ರೂಪಾಯಿ ಅಂದ್ರೆ ಒಂದು 100 ಪೈಸೆ ಐತಿ, ಅದಕ್ಕೆ ಈ 100ರಿಂದ ಗುಣಿಸ್ಬೇಕು. ಅರ್ಥ ಆಯ್ತು? 15 ರೂಪಾಯಿ ಕೇಳಿರಲ್ಲ ನಮಗೆ. 15 ರೂಪಾಯಿ ಒಳಗೆ ಏನು ಬೇಕಾಗೈತೆ ನಮಗೆ? ಪೈಸೆಗಳು ಬೇಕಾಗೈತೆ. 15 ರೂಪಾಯಿದಾಗ ಎಷ್ಟು ಪೈಸೆ ಅದಾವು ನಾವು ನೋಡಿವಿಲ್ಲ. 1 ರೂಪಾಯಿ, 2 ರೂಪಾಯಿ, 3 ರೂಪಾಯಿ ಎಲ್ಲ ನೋಡೀವಿ ನಾವು. 100 ರೂಪಾಯಿ ಅದು ನೋಡೀವು. ಅದಕ್ಕೆ 6 ರೂಪಾಯಿ ಒಳಗೆ ಎಷ್ಟು ಪೈಸೆಗಳದಾವು ಅನ್ನೋದನ್ನು ಕ್ವಶನ್. ಅದಕ್ಕೆ ಈಗ ಕೇಳಿ ಏನು ಕೇಳ್ಯಾರಂದ್ರೆ 15 ರೂಪಾಯಿದೊಳಗೆ ಎಷ್ಟು ಪೈಸೆಗಳದಾವು ಅನ್ನೋದನ್ನು ಕೇಳ್ಯಾರ ನಮಗೆ. ಅದಕ್ಕೆ ಈ 15 ರೂಪಾಯಿಗೆ ಈ 100ರಿಂದ ಏನು ಮಾಡ್ಬೇಕು? ಗುಣಿಸ್ಬೇಕು. ನೋಡ್ರಿ, 15 ನೂರ್ಲೆ ಅನ್ನಬೇಡ್ರಿ, ಅಟ್ಟೇನು ತ್ರಾಸ ತಗೋಬೇಡ್ರಿ. 15 ಒಂದಲೇ ಎಷ್ಟು? 15 ಒಂದಲೇ 15 ಒಂದು 15 ಇಲ್ಲ. ಓಕೆ, ಹಾಗಾದ್ರೆ ಈ ಒಂದ್ರ ಮುಂದೆ ಎರಡು ಪೂಜೆ ಇದಾವಲ್ಲ, ಆ ಎರಡು ಪೂಜೆ ಹಚ್ಚಿ ಬಿಡ್ರಿ ಇಲ್ಲಿ. ತೀತು ಎಷ್ಟಾಯ್ತು? 1500 ಬರ್ತಿಲ್ಲ. ಹಾಂ, 15 ರೂಪಾಯಿ ಅಂದ್ರೆ ಏನಂದ್ರೆ 1500. ಅರ್ಥ ಆಯ್ತಾನ? There four 15 ರೂಪಾಯಿ ಈಕ್ವಲ್ ಟು 1500 ಪೈಸೆಗಳು. 1500 ಪೈಸೆಗಳು. ಇದೇನು ತಿಳಿಯಾಕತ್ತ ಅನ್ಸಾಕತ್ತನ ಏನಾರ? Okay, next second one. 24 ರೂಪಾಯಿ is equal to dash ಪೈಸೆಗಳು. ಅಂದ್ರೆ ಈ 24 ರೂಪಾಯಿ ಒಳಗೆ ಎಷ್ಟು ಪೈಸೆಗಳದಾವು ಅಂತ ಕ್ವಶನ್, ಹೌದಲ್ಲ? ಆಗ ರೇಟ್ ಚೇಂಜ್ 2 ರೂಪಾಯಿ ಈಕ್ವಲ್ ಟು 8 ಪೈಸೆಗಳು. ಈಗ ಹೇಳ್ರಪ್ಪ, 24 ರೂಪಾಯಿ ಈಕ್ವಲ್ ಟು 8 ಪೈಸೆಗಳು. ಅದ್ರ ಲೆಕ್ಕ ಮಾಡಿ ನೋಡೋಣ, ಹೌದಿಲ್ಲ? ಓಕೆ, ಹಾಗಾದ್ರೆ ನೋಡ್ರಿ, 24 ರೂಪಾಯಿ is equal to ಈ 24ನ್ನ ಇಲ್ಲಿ ಬರ್ಕೋಬೇಕ, ಅದಕ್ಕೆ ಎಟ್ಟರಲ್ಲೇ ಗುಣಿಸ್ಬೇಕು? ಒಂದು 100ರಲ್ಲೇ ಗುಣಿಸ್ಬೇಕು. ಯಾಕಂದ್ರೆ 1 ರೂಪಾಯಿ ಅಂದ್ರೆ 100 ಪೈಸೆ ಅಂತ, ಇನ್ನು 100ರಲ್ಲೇ ಗುಣಿಸ್ಬೇಕು. ಓಕೆ, 24 ಒಂದಲೇ 24 ಒಂದಲೇ 24. ಈ ಪೂಜೆ ಎರಡು ಪೂಜೆ ಇದಾವಲ್ಲ, ಈ ಎರಡು ಪೂಜೆಯನ್ನು ಮುಂದೆ ಹಚ್ಚೋರಿ. ಎಷ್ಟು ಬಂತು ನೋಡ್ರಿ? ಹೌದಲ್ಲ? ಹೌದಲ್ಲ? ಅಂದ್ರೆ 24 ರೂಪಾಯಿ ಅಂದ್ರೆ 2400 ಪೈಸೆಗಳು. ತಿಳಿಯಾಕತ್ತಿದೆ ಏನಾರ? ಓಕೆ, there four 24 ರೂಪಾಯಿ is equal to 2400 ಪೈಸೆಗಳು. ತಿಳಿತೈತನ? ತಿಳಿಯಾಕತ್ತೈತಿ? ಓಕೆ, ನೆಕ್ಸ್ಟ್ ಒನ್, ಮೂರನೇ ಲೆಕ್ಕ. 48 ರೂಪಾಯಿನಲ್ಲಿ 48 ರೂಪಾಯಿನಲ್ಲಿ ಎಷ್ಟು ಪೈಸೆಗಳದಾವ ಅಂತ ಕ್ವಶನ್ ಕೇಳ್ತಾರೆ. 48 ರೂಪಾಯಿ ಈಕ್ವಲ್ ಟು ಡ್ಯಾಶ್ ಪೈಸೆಗಳು ಅಂತ ಕ್ವಶನ್. ಇನ್ನೊಂದು ಟ್ರಿಕ್ಸ್ ಹೇಳೇನು? ಇನ್ನೊಂದು ಟ್ರಿಕ್ಸ್ ಹೇಳೇನು? ಏನಿಲ್ಲ, 48 ಐತಿಲ್ಲ, 48 ರೂಪಾಯಿ ಕೊಟ್ಟಾರಿಲ್ಲ ಅವ್ರ, ಅದ್ರ ಮುಂದೆ ಎರಡು ಪೂಜೆ ಹಸ್ಕೊಂಡ್ಬಿಡ್ರಿ ನೀವು, ಏಟಾತ?
ಅಷ್ಟ 4000. ಈಗ ಇನ್ನೊಂದು ಕ್ವಶನ್ ಕೇಳ್ತಾರ ಅವ್ರು, 125 ರೂಪಾಯಿನಲ್ಲಿ ಎಷ್ಟು ಪೈಸೆ ಇದಾವ ಅಂತ ಕೇಳ್ತಾರಿಲ್ಲ, ಎಷ್ಟು ಹೇಳ್ರಿ ನಾನು. ಈ ಬಾತ್ ಈ ಮುಂದೆ
12,500.
ಎರಡು ಪೂಜೆ ಹಚ್ಕೊಂಡ್ಬಿಡೋದು ತಿತ್ತು. ಇದೇ ಶಾಣೆತನ. ನಾವು ಆನ್ಸರ ಪಟ್ನ ಹಾಕಬೇಕಾಗಿರ್ತೈತಿ, ಹೌದಿಲ್ಲ? ಅದಕ್ಕೆ ಮಾಡಿ ನೋಡ್ರಣ, 125 ಗುಂಡ್ಲೆ 100, ಹೌದಿಲ್ಲ? 125 ಒಂದ್ಲೇ 125, ಮುಂದೆ ಎರಡು ಪೂಜೆ ಹಚ್ಚ್ರಿ, ಬಿಡಿ 10 100 1000 10,000 12,500 ಇಲ್ಲ? 12,500 ಇಲ್ಲ? ಅಂದ್ರೆ ಇದು 125 ಐತಿಲ್ಲ, 125 ಮುಂದೆ ಎರಡು ಪೂಜೆ ಹಚ್ಚಿ ರೇಟ್ ಆತ 12.
12,500.
ನಮ್ಮದು ಉತ್ತರ ಮಾಡಿದ ಹಂಗೆ ಬಂದತ್ತಿಲ್ಲ, ಹೌದಾ? ಹೌದಿಲ್ಲ? ಈಗ 98 ರೂಪಾಯಿ ಐತಿ, ಹೌದಿಲ್ಲ? 98 ರೂಪಾಯಿದೊಳಗೆ ಎಷ್ಟು ಪೈಸೆ ಕೇಳ್ತಾರ ಅವ್ರು? ಎಷ್ಟು ಹೇಳ್ರಿ ನೋಡೋಣ.
9,800. 9,800.
9,098 ರೂಪಾಯಿ ಕೇಳಿದ ಕೂಡಲೇ ಎರಡು ಪೂಜೆ ಹಚ್ಕೊಂಡ್ಬಿಡ್ರಿ, 9,800 ಪೈಸೆಗಳಾತ, ಹೌದಿಲ್ಲ? ಹೌದಿಲ್ಲ? ಮತ್ತು 315 ರೂಪಾಯಿದೊಳಗೆ ಎಷ್ಟು ಪೈಸೆ ಅಂತ ಕೇಳ್ತಾರ ಅವ್ರು. ಏನೂ ಮಾಡಬೇಡ್ರಿ, ಮೊದಲು ಫಸ್ಟ್ ತಲೆಯಾಗ ಇಟ್ಕೋರಿ, ಏನೂ ಮಾಡಂಗಿಲ್ಲ. ಇಲ್ಲಿ ಎರಡು ಪೂಜೆ ಹಚ್ಕೊಂಡ್ಬಿಡ್ರಿ, ಬಿಡಿ 10 100 1000 10,000 31,500 ಪೈಸೆ. ತಿಳಿಯಾಕತೈತಿ? ಇದು ಯಾವಾಗ ಎಕ್ಸಾಮ್ದಾಗ ನಾವೆಲ್ಲ ಪ್ರಾಕ್ಟೀಸ್ ಮಾಡಿದಂತ ದಳಗ್ಗನ ಪಟ್ನ ಆನ್ಸರ್ ಹಚ್ಚಕ್ಕೆ ಬರ್ಬೇಕು, ಗೊತ್ತಾ? ಆನ್ಸರ್ ನೋಡಿದ ಕೂಡಲೇ ಗೊತ್ತಾಗ್ಬೇಕು, ಅರ್ಥ ಆಯ್ತಿಲ್ಲ? ಓಕೆ, ಹಾಗಾದ್ರೆ ನೆಕ್ಸ್ಟ್ ಕ್ವಶನ್ ಏನು ಅಂತಂದ್ರೆ 48 ರೂಪಾಯಿನಲ್ಲಿ ಎಷ್ಟು ಪೈಸೆಗಳಿದಾವು ಅಂತ ಕೇಳ್ಯಾರ ನಮಗವ್ರು, ಹೌದಿಲ್ಲ? ಹಾಂ, ಓಕೆ. 48 ರೂಪಾಯಿ ಈಕ್ವಲ್ ಟು 48 ಗುಂಡ್ಲೆ 100. ಹಾಗಾದ್ರೆ ಮಾಡೋಣ. 48 ಒಂದ್ಲೆ ಮುಂದೆ ಎರಡು ಪೂಜೆ ಹಚ್ಚಿಬಿಡ್ಲ, ದೇರ್ಪೋರ್ ಏಟ್ ಬಂತು ಉತ್ತರ ನೋಡ್ರಿ. ಓಕೆ, ನಿಂದ ಹೇಳ್ತೀರಿ? ಹೇಳ್ತೀರಿ? ಓಕೆ, ಕಾರ್ತಿಕ್ ಹೇಳಪ್ಪ, ಎಷ್ಟು ಬಂತು ಉತ್ತರ?
4,800.
Very good. ಹಾಂ, 4,800 ಏನದ? This is very important. ನಾವೇನು ಮುಂದೆ ಹಚ್ತೀವಲ್ಲ ಅದು ಇಂಪಾರ್ಟೆಂಟ್. ಪೈಸೆಗಳು ಹಾಂ 48 ರೂಪಾಯಿ ಅಂತಂದ್ರೆ 4,800 ಪೈಸೆಗಳು. ಅಂಡರ್ಸ್ಟ್ಯಾಂಡ್ ಆಯ್ತಾ? ಆನ್ಸರ್ ಕರೆಕ್ಟಾಗಿ ಬರಬೇಕು. 48 ರೂಪಾಯಿ is equal to 4,800 ಪೈಸೆಗಳು. ಇದನ್ನು ಬರೀದು ಮರಿಬಾರ್ದು. ಪೈಸೆಗಳು ರೂಪಾಯಿ ಏನೈತಲ್ರಿ ಅದನ್ನು ಬರಿಬೇಕು, ಅರ್ಥ ಆಯ್ತಾ? ಪೈಸೆ ಇದ್ರೆ ಪೈಸೆ ಬರಿಬೇಕು, ರೂಪಾಯಿ ಇದ್ರೆ ರೂಪಾಯಿ ಬರಿಬೇಕು. ನೆಕ್ಸ್ಟ್ ಕ್ವಶನ್ ಎಷ್ಟು ಅಂತಂದ್ರೆ 93 ರೂಪಾಯಿನಲ್ಲಿ ಎಷ್ಟು ಪೈಸೆಗಳದಾವು ಅಂತ ಅನ್ನೋದೊಂದು ಕ್ವಶನ್. 93 ರೂಪಾಯಿನಲ್ಲಿ ಎಷ್ಟು ಪೈಸೆಗಳು ಅದಾವಿಲ್ಲ? ಓಕೆ, ಹಾಗಾದ್ರೆ ಬಾ ಶ್ರುತಿ, ಶ್ರುತಿ ಮಾಡ್ತಾ ದೊಡ್ಡ ಬರೀ. ಮುಂದೆ ಆನ್ಸರ್ ಹಿಂಗೆ ಬರೀ ಆನ್ಸರ್. ವೆರಿ ಗುಡ್, ಚಪ್ಪಾಳ್ರಿ ಶ್ರುತಿ ಎಲ್ಲಾರು. ಓಕೆ ನೋಡ್ರಿ, ಸ್ವಲ್ಪ ಲಕ್ಷ ಕೊಡ್ರಿ. ಏನು 93 ರೂಪಾಯಿ ಒಳಗೆ, 93 ರೂಪಾಯಿ ಒಳಗೆ ಎಷ್ಟು ಪೈಸೆಗಳದಾವು ಅಂತ ಕೇಳ್ಯಾರ. ಅದಕ್ಕೆ 93 ರೂಪಾಯಿದೊಳಗೆ ಎಷ್ಟು ಪೈಸೆಗಳದಾವ ಅಂದಂಗಾತು 9.
9300.
ತಿಳಿತಿದ್ದು ಗೊತ್ತಾಯ್ತು? ಓಕೆ, ಹಾಗಾದ್ರೆ ನೆಕ್ಸ್ಟ್ ನಾವು ಏನು ಮಾಡೋಣ ಅಂತಂದ್ರೆ ನಮಗೆ ದಶಮಾಂಶ ರೂಪದಾಗ ಕೊಟ್ಟಿರ್ತಾರೆ. ಇನ್ನೂ ಕೆಲಸ ಐತೆ ನಮ್ದು. ಏನಂತಂದ್ರೆ ನಾವು ಏನು ಮಾಡಿದ್ವಿ ನೋಡ್ರಿ, ರೂಪಾಯಿಯಿಂದ ಪೈಸೆಗೆ ಪರಿವರ್ತನೆ ಮಾಡೇವು, ಹೌದಾ? ನಾವು ರೂಪಾಯಿಂದ ಪೈಸೆಗೆ ಪರಿವರ್ತನೆ ಮಾಡೇವು, ಹೌದಾ? ಇನ್ನೂ ಇದ್ರ ದಶಮಾಂಶ ಕೊಟ್ಟಾಗಿನ್ನ ಇನ್ನೂ ಪರಿವರ್ತನೆ ಮಾಡೋದನ್ನು ಕಲಿಬೇಕು ನಾವು. ನೆಕ್ಸ್ಟ್ ಪೈಸೆಯಿಂದ ರೂಪಾಯಿಗೆ ಹೆಂಗೆ ಮಾಡೋದನ್ನು ನಾವು ಏನು ಮಾಡೋಣ ಕಲ್ಕೋಣ. ಪೈಸೆಯಿಂದ ರೂಪಾಯಿಗೆ ಹೆಂಗೆ ಮಾಡೋದನ್ನು ನಾವು ಏನು ಮಾಡೋಣ ನೆಕ್ಸ್ಟ್ ಒಂದು ವಿಡಿಯೋದೊಳಗೆ ನಾವು ಏನು ಮಾಡೋಣ ಅಂತಂದ್ರೆ ಕಲಿಯೋಣ. ತಿಳಿತಲ್ಲ? ಓಕೆ ವಿದ್ಯಾರ್ಥಿಗಳೇ, ನಾವು ಏನು ಮಾಡಬೇಕು ಅಂತಂದ್ರೆ ನಾವು ಈ ವಿಡಿಯೋವನ್ನು ನೋಡಿ ಪ್ರಾಕ್ಟೀಸನ್ನು ಮಾಡ್ಬೇಕು ಮನೆಯೊಳಗೆ, ಹೌದಾ? ನೋಡಿರಿ, ನಮ್ಮ ಹಾಗಾದ್ರೆ ನಮ್ದು ಯೂಟ್ಯೂಬ್ ಚಾನಲ್ ಹೆಸರು ಗೊತ್ತೈತೆ ನಿಮಗೆ, Mallu sir maths and GK class. ಏನು ರೀ? Mallu sir maths and
GK class.
ಹಾಂ, ಯೂಟ್ಯೂಬಕ್ಕೆ ಹೋಗಿ ಆ ಒಂದು ಹೆಸರು ಹೊಡೆದ್ರಿ ಅಂತಂದ್ರೆ ನಮ್ಮ ಚಾನಲ್ ಬರ್ತೈತಿ. ಅದಕ್ಕೆ ನಾವು ಏನು ಮಾಡ್ಬೇಕಂತಂದ್ರೆ ಅದನ್ನು ಸರಿಯಾಗಿ ನೋಡ್ಬೇಕು, ಸಬ್ಸ್ಕ್ರೈಬ್ ಮಾಡ್ಬೇಕು ಮತ್ತು ಲೈಕ್ ಬಟನನ್ನು ಒತ್ತಬೇಕು. ಅರ್ಥ ಆಯ್ತಲ್ಲ? ಅದನ್ನೇನು ಮಾಡಬೇಕು, ನಿಮ್ಮ ಫ್ರೆಂಡ್ಸಿಗೆ ಬಿಡಬೇಕು. ತೀತಾ? ಓಕೆ, ಅಂಡರ್ಸ್ಟ್ಯಾಂಡ್ ಆಯ್ತಲ್ಲ ಇದು? ಮುಂದಿನ ಒಂದು ಕ್ಲಾಸ್ ನಾವು ಏನು ಮಾಡೋಣ ಅಂತಂದ್ರೆ ಈ ಹಣದ ಮುಂದಿನ ಭಾಗವನ್ನು ಏನು ಮಾಡೋಣ ತಿಳ್ಕೊಳ್ಳೋಣ. ತೀತಲ್ಲ? ಓಕೆ.